ಆಗಿದೆ.
ನೀವೆಲ್ಲ ಜೈಲ್ಗೆ ಹೋಗಿದ್ರಿ ಈ ಹೋರಾಟದಲ್ಲಿ? ಅಮೆರಿಕದಲ್ಲಿ ಏನೋ ಜೈಲ್ಗೆ ಹೋಗಿದ್ರಿ?
ಇಲ್ಲ, ನಾನು ಅಮೇರಿಕದಲ್ಲಿ ಜೈಲಿಗೆ ಹೋಗಿಲ್ಲ. ನನ್ನ ತಮ್ಮ 18 ವರ್ಷಕ್ಕೆ ಅಮೇರಿಕದಲ್ಲಿ ಜೈಲಿಗೆ ಹೋಗಿದ್ದ.
ಓಕೆ, ಹಾಂ.
ಅದೆಲ್ಲ ಮಾಡ್ತಾ ಇದ್ದೆ.
ನೀವು ಅವಾಗಲೇ ನಾಟಕ ಡೈರೆಕ್ಷನ್ ಮಾಡಿದ್ದೀರ?
ಅವೆಲ್ಲ ನಾಟಕ ಡೈರೆಕ್ಷನ್ ಮಾಡ್ತಾ ಇದ್ದೆ.
ಹಾಂ ಹಾಂ.
ನಾಟಕದ ಸಬಲೀಕರಣ, ಒಂದು ಮಹಿಳಾ ಸಬಲೀಕರಣ ಮತ್ತು ನಾಟಕದ ವಿಚಾರದಲ್ಲಿ ನಾನು ಡೈರೆಕ್ಷನ್ ಮಾಡ್ತಾ ಇದ್ದೆ.
ಮಹಿಳಾ ಸಬಲೀಕರಣ.
ಬೇರೆ ಬೇರೆ ಥರ ಒಂದು ಬೇಗೂರು ಗುಂಡಲ್ಪೇಟೆನಲ್ಲೇ ನಾನು ಜಾಸ್ತಿ ಕೆಲಸ ಮಾಡ್ತಾ ಇದ್ದಿದ್ದು ಅವಾಗ, ಮಹಿಳಾ ಸ್ವಸಹಾಯ ಸಂಘಗಳ ಜೊತೆ.
ಓ ಹೋ ಹೋ.
ಸೊ ಅದೆಲ್ಲ ಮಾಡ್ತಾ ಇದ್ದೆ. ಅನಿರೀಕ್ಷಿತವಾಗಿ ಆ ಟೈಮ್ನಲ್ಲಿ ನಾಟಕದ ಬಗ್ಗೆ ಸ್ಟಡಿ ಮಾಡ್ತಿದ್ದಾಗ ನರೇಂದ್ರ ಬಾಬು ಅವರು ಬಂದು ನನಗೆ ಸಿನಿಮಾ ಆಫರ್ ಮಾಡಿದ್ರು.
ಪ್ರಿಯ ವೀಕ್ಷಕರೇ, Peepal TVಯ ಮತ್ತೊಂದು ಪಾಡ್ಕಾಸ್ಟ್ಗೆ ತಮಗೆಲ್ಲ ಸ್ವಾಗತ. ಇವತ್ತು ನಮ್ಮ ಜೊತೆಗೆ ಸಿನಿಮಾಗಳ ನಾಯಕ ನಟರು ಹಾಗೂ ಸಾಮಾಜಿಕ ಹೋರಾಟಗಾರರಾದ ಚೇತನ್ ಅಹಿಂಸಾ ಅವರು ನಮ್ಮ ಜೊತೆಗಿದ್ದಾರೆ. ಅವರು ಹಾಗೆ ನೋಡಿದರೆ ಅವರು ಆರಾಮಾಗಿ ಸುಖದ ಸುಪ್ಪತ್ತಿಗೆಯಲ್ಲಿ ಆರಾಮಾಗಿ ಬದುಕನ್ನು ಸಾಗಿಸಬಹುದಿತ್ತು. ಅಮೇರಿಕಾದಿಂದ ಭಾರತಕ್ಕೆ ಮರಳಿದವರು, ಅಮೇರಿಕಾದಲ್ಲಾಗಿರ್ಬೋದು ಅಥವಾ ಭಾರತಕ್ಕೆ ಬಂದ ಮೇಲೆ ಆ ದಿನಗಳು ಮೈನಾದಂತಹ ಅದ್ಭುತವಾದ ಸಿನಿಮಾಗಳಲ್ಲಿ ನಟಿಸಿ ಕನ್ನಡಿಗರಿಂದ ಸೈ ಎನಿಸಿಕೊಂಡವರು. ಅವರು ಇವತ್ತು ಮನಸ್ಸು ಮಾಡಿದರೆ ಕನ್ನಡದ ಬೆರಳೆಣಿಕೆಯ ಸ್ಟಾರ್ ನಟರಲ್ಲಿ ಒಬ್ಬರಾಗಿರ್ಬೋದಿತ್ತು. ಅವರು ನಟನೆಯ ಜೊತೆ ಜೊತೆಗೆ ಸಾಮಾಜಿಕ ಹೋರಾಟಗಳಲ್ಲಿ ಗುರುತಿಸಿಕೊಂಡಿರುವುದರಿಂದ ಸಾಕಷ್ಟು ಎಲ್ಲೇ ಅನ್ಯಾಯಗಳಾಗಲಿ, ಎಲ್ಲೇ ಮಾನುಷ್ಯಪರ ಧ್ವನಿ ಎತ್ತಬೇಕಾದಲ್ಲೆಲ್ಲ ಎತ್ತುತ್ತಾ ಬಂದವರು ಮತ್ತು ಅಂತಹ ಅಂತಃಕರಣದ ಆ ಮನುಷ್ಯರಾಗಿರುವ ಚೇತನ್ ಅವರು ನಮ್ಮ ಜೊತೆಗಿದ್ದಾರೆ. ನಮಸ್ಕಾರ ಸರ್.
ನಮಸ್ಕಾರ ಹನುಮಂತರೇ.
ನಮಸ್ಕಾರ ಸರ್. ನಿಮ್ಗಾಗಲೇ ಸಾಕಷ್ಟು ಯೂಟ್ಯೂಬ್ ವಾಹಿನಿಗಳಲ್ಲಿ ನೀವು ನಿಮ್ಮ ಸಾಮಾಜಿಕ ಹೋರಾಟದ ಬಗ್ಗೆ, ನಿಮ್ಮ ಹೋರಾಟದ ಆಶಯಗಳ ಬಗ್ಗೆ ಸಾಕಷ್ಟು ಮಾತಾಡಿದಿರಿ. ನಾವು ಇದೊಂದು ಚೂರು ವಿಭಿನ್ನವಾಗಿರಲಿ ಅಂತ ನಿಮ್ಮ ಬಾಲ್ಯದ ಬದುಕಿನಿಂದ ಈ ಚರ್ಚೆಯನ್ನು ಶುರು ಮಾಡೋಣ.
ಖಂಡಿತ.
ನೀವು ಅಮೆರಿಕದಲ್ಲಿದ್ದವರು ಸರ್. ಅಮೆರಿಕದಲ್ಲಿ ನಿಮ್ಮ ಬಾಲ್ಯದ ಕೆಲವು ನೆನಪುಗಳನ್ನ ನೆನಪಿಸ್ಕೊಳ್ಳೋದಾದ್ರೆ?
ಹೌದು, ನಾನು ಹುಟ್ಟಿ ಬೆಳೆದಿದ್ದು ಓದಿದ್ದೆಲ್ಲ ಅಮೇರಿಕಾದಲ್ಲಿ ಶಿಕಾಗೋನಲ್ಲಿ. 18 ವರ್ಷ ಅಲ್ಲಿದ್ದು, 4 ವರ್ಷ ನ್ಯೂಯಾರ್ಕ್ನಲ್ಲಿ ಯೂನಿವರ್ಸಿಟಿನಲ್ಲಿ ಓದಿದ್ದು, ಯೇಲ್ ಯೂನಿವರ್ಸಿಟಿನಲ್ಲಿ. ಅಮೇರಿಕದ ಬಗ್ಗೆ ನನಗೇನು ಒಂದು ಇನ್ನೂ ನನಗೆ ಒಂದು ಸ್ವಲ್ಪ ಅದು ನೆನಪಿನಲ್ಲಿ ಉಳ್ಕೊಳ್ಳುತ್ತೆ. ನನಗೆ ಭಾಳ ಇಷ್ಟವಾದ ವಿಚಾರ ಏನಂದರೆ ಅಲ್ಲಿ ಸೀಸನ್ಸ್ ಅನ್ನೋದಿರುತ್ತೆ. ಅಲ್ಲಿ ಏನಂದರೆ ವಿಶೇಷ ಅಂದರೆ ಋತುಗಳು ನಮಗೆ ಒಂದೊಂದು ಸೀಸನ್ಸ್ ಒಂದೊಂದು ಭಾಳ ಬೇರೆ ಬೇರೆ ಥರ ಇರುತ್ತೆ. ನಿಮಗೆ ಬೇಸಿಗೆ ಕಾಲದಲ್ಲಿ ಸಿಕ್ಕಾಪಟ್ಟೆ ಹಬೆ, ನಿಮಗೆ ಚಳಿಗಾಲದಲ್ಲಿ ಮುಖ ಕಿತ್ಕೊಂಡು ಹೋಗೋಷ್ಟು ಚಳಿ ಮತ್ತು ಹಿಮ, ಅದೆಲ್ಲ ರೀತಿ ಸ್ನೋ.
ಹ್ಮ್
ಆಮೇಲೆ ನಿಮಗೆ ಮಳೆಗಾಲದಲ್ಲಿ ನಿಮಗೆ ಎಲ್ಲ ರೀತಿ ಟೊರ್ನೇಡೋಗಳಾಗಿರ್ಬೋದು, ಹ್ಯೂರಿಕೇನ್ಸ್ಗಳು ದೊಡ್ಡ ಪ್ರಮಾಣದಲ್ಲಿ ಬಿರುಗಾಳಿಗಳು ಬರ್ತವೆ. ಮತ್ತು ನಿಮಗೆ ಫಾಲು ನನಗೆ ಭಾಳ ಇಷ್ಟ ಸೀಸನ್, ಆಟಮ್. ಈ ಮರದ ಎಲೆಗಳು ಬಣ್ಣ ಬದಲಾಗ್ತವೆ, ಅವೆಲ್ಲ ಬೀಳಕ್ಕೆ ಶುರುವಾಗುತ್ತೆ. ಅದನ್ನೆಲ್ಲ ಜೊತೆಗೆ ಸೇರಿ ಅದರ ಮೇಲೆ ನಾವು ಜಂಪ್ ಮಾಡೋದು, ಆಟ ಆಡೋದು ಚಿಕ್ಕ ವಯಸ್ಸಿನಲ್ಲಿ, ಅವೆಲ್ಲ ಭಾಳ ಆ ನೆನಪುಗಳು ಅದು ಖಂಡಿತ ನಮಗೆ ಮನಸ್ಸಿನಲ್ಲಿ ಉಳ್ಕೊಂಡಿರುತ್ತೆ. ಆ್ಯಂಡ್ ಅದು ಒಂದು ನಮ್ಮ ಒಳ್ಳೆ ಸ್ನೇಹಿತರಿದ್ದರು, ಶಾಲೆನೂ ಇತ್ತು. ಬಟ್ ಏನೇ ಇದ್ರೂ ಅಮೇರಿಕದಲ್ಲಿ ಇದ್ದರೂ ಕೂಡ ನನಗೆ ಚಿಕ್ಕ ವಯಸ್ಸಿಂದನೂ ಹನುಮಂತವರೇ, ನನಗೆ ಹೌದು ನಾನು ಅಮೆರಿಕಲ್ಲಿ ಹುಟ್ಟು ಬೆಳೆದಿರ್ಬೋದು, ಹೌದು ನಾನು ಅಮೆರಿಕಲ್ಲಿ ವಿದ್ಯಾಭ್ಯಾಸ ಮಾಡ್ತಿರ್ಬೋದು, ಹೌದು ನನಗೆ ಅಮೆರಿಕಲ್ಲಿ ಸ್ನೇಹಿತರಿರ್ಬೋದು, ನಾನು ಹೆಚ್ಚಾಗಿ ನಾನು ಅಮೆರಿಕನ್ ಸಿಟಿಸನ್ ಆಗಿರ್ಬೋದು. ಆದರೆ ನನ್ನ ಮನಸ್ಸಲ್ಲಿ ನಾನು ಯಾವಾಗಲೂ ನಾನು ಕನ್ನಡಿಗನೋ, ಕನ್ನಡದವನು, ಕರ್ನಾಟಕದವನು ಅಂತ ಮುಂಚೆಯಿಂದ ಚಿಕ್ಕ ವಯಸ್ಸಿಂದ ನನಗೆ ಅನಿಸ್ತಾ ಇತ್ತು. ಸೊ ಆವಾಗ ಅಲ್ಲಿ ವಾಸ ಮಾಡ್ತಿದ್ರು ಸಂಪೂರ್ಣವಾಗಿ ಅಲ್ಲಲ್ಲ, ಇಲ್ಲಿ ಇಲ್ಲದೇ ಇದ್ರೂ ಕೂಡ ಇಲ್ಲಿ ಅವನೇ ಅನ್ನೋದು ಫೀಲ್ ಇತ್ತು. ಸೊ ನಮಗೆ ಒಂದು ರೀತಿ ಆ ಒಂದು ಹೈಫನೇಟೆಡ್ ಐಡೆಂಟಿಟಿ ಅಂದಾಗ, ಇಂಡಿಯನ್ ಅಮೇರಿಕನ್ ಅಂದಾಗ ಒಂದು ಭಾಗ ಅಮೇರಿಕನ್ನೂ ಇರುತ್ತೆ, ಒಂದು ಭಾಗ ಇಂಡಿಯನ್ನೂ ಇರುತ್ತೆ, ಒಂದು ಭಾಗ ಇಂಡಿಯನ್ ಅಮೇರಿಕನ್ ಅನ್ನೋದು ಮಿಕ್ಸ್ ಆಗಿಯೂ ಇರುತ್ತೆ.
ಹ್ಮ್ ಹ್ಮ್ ಹ್ಮ್. ಒಂದು ಪೂರ್ತಿ
ನಾವು ಕನಸು ಕಾಣೋದಾಗಿರ್ಬೋದು, ಅದನ್ನು ಸಂಪೂರ್ಣವಾಗಿ ಇಂಗ್ಲೀಷ್ನಲ್ಲ, ಸಂಪೂರ್ಣವಾಗಿ ಕನ್ನಡದಲ್ಲ, ಒಂದು ಕ್ಯಾಂಗ್ಲಿಷ್ನಲ್ಲಿ. ಸೊ ಈ ಒಂದು ಫ್ಯೂಸ್ಡ್ ಐಡೆಂಟಿಟಿಗಳಿದ್ದಾಗ ನಿಮಗೆ ಬೇರೆ ಬೇರೆ ಥರ ಒಂದು ದೃಷ್ಟಿಕೋನಗಳು ಸಿಗತ್ತೆ, ಸಮಾಜ ನೋಡೋ ಬೇರೆ ಬೇರೆ ರೀತಿ, ಸಮಾಜನ ಅರ್ಥೈಸ್ಕೊಳ್ಳೋದು ಬೇರೆ ಬೇರೆ ರೀತಿನಲ್ಲಿ ಗೊತ್ತಾಗತ್ತೆ. ಸೊ ನಮಗೆ ಮೈಗ್ರೆಂಟು ಹೌದು, ಫ್ಯಾಮ್ಲಿ ನಮ್ಮ ತಂದೆ ತಾಯಿ ಮೈಗ್ರೆಂಟ್ಸು, ಎಜುಕೇಷ್ನಲಿ ಒಂದು ರೀತಿ ಸವಲತ್ತು ಪಡೆದಿರೋರು, ಮತ್ತು ಒಂದು ಶಿಕ್ಷಣಕ್ಕೆ ಅದು ಒಂದು ರೀತಿ ಎಷ್ಟೋ ತಲೆಮಾರುಗಳಿಂದ ಅದರ ಮಹತ್ವ ನಮಗೆ ಸಿಕ್ಕಿರೋರು ಮತ್ತು ಅದರ ಗೊತ್ತಿರೋರು.
ಹೌದು.
ಬಟ್ ಅದ್ರ ಜೊತೆನೂ ಕೂಡ ಅಮೇರಿಕಾದಲ್ಲೂ ಕೂಡ ವರ್ಣಭೇದ ಇದೆ, ಅಲ್ಲೂ ಕೂಡ ಒಂದು.
ಅದೇ ಈಗ ಅದೇ ನೆಕ್ಸ್ಟ್ ಪ್ರಶ್ನೆ ಆಯ್ತು ಸರ್. ಇಷ್ಟು ನೀವು ಚಂದ ಬೆಳ್ಳಗೆ ಇದ್ದೀರಿ, ಅಲ್ಲಿ ನೀವು ಕಪ್ಪು ವರ್ಣೀಯರು ಬಿಳಿ ವರ್ಣೀಯರು ಅನ್ನೋದೊಂದು ತಾರತಮ್ಯವನ್ನು ಅನುಭವಿಸಿದ್ರಿ ಅಂತ.
ನಮಗೆ ನೋಡಿ ಹನುಮಂತವರೇ, ಇಂಡಿಯನ್ನವರು, ನಾನು ಅಲ್ಲಿ ಹುಟ್ಟು ಬೆಳೆದಿರೋದ್ರಿಂದ ನಾನು ಯಾವಾಗಲೂ ಇಂಡಿಯನ್ನವರೆಲ್ಲ ಒಂದೇ ರೇಸ್ ಅನ್ನೋದು ನಾನು ಗುರುತಿಸ್ತಾ ಇದ್ದೆ. ಬಟ್ ರೇಷಿಯಲ್ ರೀತಿನಲ್ಲಿ ನೋಡಿದಾಗ ಬಿಳಿಯರು, ವೈಟ್ ಪೀಪಲ್ ಮತ್ತು ಬಿಳಿಯೇತರರು ಅನ್ನೋ ರೀತಿನಲ್ಲಿ ಬರ್ತಾ ಇದೆ. ಅದನ್ನು ವೈಟ್ಸ್ ವರ್ಸಸ್ ಕಲರ್ಡ್. ಸೊ ನಾವು ಇಂಡಿಯನ್ ಆಗಿರ್ಬೋದು, ಆಫ್ರಿಕನ್ ಅಮೇರಿಕನ್ಸು, ಬ್ಲ್ಯಾಕ್ಸ್ ಆಗಿರ್ಬೋದು, ಮೆಕ್ಸಿಕನ್, ಅರಬ್ ಅಮೇರಿಕನ್ಸ್, ಅರಬ್ಸು ಆ ರೀತಿ ಆಗಿರ್ಬೋದು. ನಮಗೆ ಒಂದು ರೀತಿ ಏಷ್ಯನ್ ಅಮೇರಿಕನ್, ಚೈನೀಸು, ಕೊರಿಯನ್ನು, ಜಾಪನೀಸು ಆ ರೀತಿ ಆಗಿರ್ಬೋದು. See, these are non whites. So ಆ ನಾನ್ ವೈಟ್ಸ್ಗಳಿಗೂ ಬೇರೆ ಬೇರೆ ಥರ ಒಂದು ವ್ಯವಸ್ಥಿತ ತಾರತಮ್ಯನೂ ಆಗುತ್ತೆ, ವೈಯಕ್ತಿಕವಾದ ತಾರತಮ್ಯನೂ ಆಗುತ್ತೆ. ವೈಯಕ್ತಿಕ ತಾರತಮ್ಯ ಆದ್ರೂ ಕೂಡ ಅದು ಎಲ್ಲರನ್ನೂ ನಾವು ಜನರಲೈಸ್ ಮಾಡೋಕ್ಕಾಗಲ್ಲ. ಆಬ್ವಿಯಸ್ಲಿ ಬಿಳಿಯರ್ನಲ್ಲಿ ಭಾಳ ಅದ್ಭುತ ವ್ಯಕ್ತಿಗಳನ್ನು ನಾವು ಪರಿಚಯ ಭೇಟಿಯಾಗಿದ್ವಿ, ಅದು ತಾರತಮ್ಯ ಮಾಡೋರು ಭೇಟಿಯಾಗಿದ್ವಿ. ಬಟ್ ನಾವು ವೈಯಕ್ತಿಕ ನಾವು ಫೈಟ್ ಮಾಡೋದಕ್ಕಿಂತ ವ್ಯವಸ್ಥಿತ ಅನ್ಯಾಯಕ್ಕೆ ಅರ್ಥ ಮಾಡಿಕೊಂಡು ಅದಕ್ಕೆ ಪರಿಹಾರ ಕೊಡೋದು ನಮ್ಮ ಮೂಲ ಉದ್ದೇಶ. So experience of racism, experience of religious majoritarianism, experience of being the son of children of migrants, ಇದೆಲ್ಲ ಕಾರಣಗಳಿದ್ದರೂ ಕೂಡ We must study our own oppression as well as our privilege. ಅಂದರೆ ನಮ್ಮ ಸವಲತ್ತನ್ನು ಬಗ್ಗೆನೂ ತಿಳ್ಕೊಬೇಕು, ನಮ್ಮ ಒಂದು ಬಲಿಪಶುತನ, ನಾವು ಕೂಡ ಹೇಗೆ ಈ ವ್ಯವಸ್ಥೆಯಲ್ಲಿ ಒಂದು ರೀತಿ ವಂಚಿತರೋ ಅಥವಾ ಈ ರೀತಿ ತಾರತಮ್ಯದ ಒಳಗಾಗಿದ್ದೀವಿ ಅನ್ನೋದು ಕೂಡ ಅದನ್ನು ಓದ್ಕೋಬೇಕು. So we have to study it from intellectual perspective, so theory and practical. ಅದು ಕೂಡ ಅರ್ಥ ಮಾಡ್ಕೊಳ್ತಾ ನಾನು ಕೂಡ ಕರ್ನಾಟಕದ ಬಗ್ಗೆ, ಭಾರತದ ಬಗ್ಗೆ ನನಗೆ ಭಾಳ ಆಸಕ್ತಿ ಇತ್ತು. ಓದೋದು, ತಿಳ್ಕೊಳ್ಳೋದು, ಅದ್ರ ಬಗ್ಗೆ ಅರ್ಥ ಮಾಡ್ಕೊಳ್ಳೋದು. ಸೊ ನಾನು ವೈಯಕ್ತಿಕವಾಗಿ ಒಬ್ಬ ನಾನ್ ವೈಟ್ ಆಗಿ, ನಾನು ರಿಲಿಜಿಯಸ್ ಮೆಜಾರಿಟಿ ಆಗಿ ಅನುಭವಿಸಿದ್ರು ಕೂಡ ನನಗೆ ಕರ್ನಾಟಕದ ಚೌಕಟ್ಟಿನಲ್ಲಿ ಹನುಮಂತವರೇ, ನಾನು ಎಲ್ಲ ರೀತಿ ಸವಲತ್ತು ಪಡೆದಿರೋ.
ಹೌದು, ಅಮೇರಿಕದಲ್ಲಿ.
ಅಮೇರಿಕದಲ್ಲಿ ಇದ್ದರೂ ಕೂಡ ನಾನು ಕಾಂಟಿನೆಂಟಲ್ ಆಗಿ, ಟ್ರಾನ್ಸ್ ಕಾಂಟಿನೆಂಟಲ್ ಆಗಿ ಅದನ್ನು ಆಲೋಚನೆ ಮಾಡೋಕ್ಕೆ ಶುರು ಮಾಡಿದೆ. ಇವಾಗ ಅಮೇರಿಕಾದಲ್ಲಿ ನಾನು ಫೈಟ್ ಮಾಡಿದ್ರೆ ನೋಡಪ್ಪ, ಬಣ್ಣದವರಿಗೆ ಅದು ಕಲರ್ಡ್ ಪೀಪಲ್ಗೆ ಬೇರೆ ಬೇರೆ ಹಂತಕ್ಕೆ ರೇಷಿಯಲ್ ಇಂಜಸ್ಟಿಸ್ ಇದೆ. ಎಸ್ಪೆಷಲಿ ಪೀಪಲ್ ಆಫ್ ಬ್ಲ್ಯಾಕ್ಸು, ಅವರು ಎಲ್ಲ ರೀತಿಯ ಒಂದು ಸಾಮಾಜಿಕವಾಗಿ, ಆರ್ಥಿಕವಾಗಿ, ಕ್ರಿಮಿನಲ್ ಜಸ್ಟಿಸ್ನಲ್ಲಿ ಎಲ್ಲ ರೀತಿಯಲ್ಲಿ ತಾರತಮ್ಯ ಒಳಗಾಗಿರೋರು. ಮತ್ತು ನೀವು ನೇಟಿವ್ ಅಮೇರಿಕನ್ಸ್, ರೆಡ್ ಇಂಡಿಯನ್ಸ್, ಅವ್ರಿಗೆ ನೂರಾರು ವರ್ಷದಿಂದ ಭಾಳ ದೊಡ್ಡ ತಾರತಮ್ಯ ಆಗಿರೋದು. ಮೆಕ್ಸಿಕನ್ ಅಮೇರಿಕನ್ಸ್ಗಳಿಗೂ ಬೇರೆ ಬೇರೆ ರೀತಿಯ ಇಮಿಗ್ರೇಷನ್ ಅದು ಸಮಸ್ಯೆ ಆಗ್ತಾ ಇದೆ, ಇದೆಲ್ಲ ನಡೀತಾ ಇದೆ. ನಾನು ಅದನ್ನು ಫೈಟ್ ಮಾಡೋದಕ್ಕಿಂತ ಅದನ್ನು ನೀವೆಲ್ಲ ನಮಗೆ ಎಲ್ಲರಿಗೂ 365 ದಿನ ಒಂದು ವರ್ಷದಲ್ಲಿ ಇರುತ್ತೆ, 24 ಗಂಟೆ ಟೈಮ್ ಇರುತ್ತೆ.
ಹೌದು.
ಯಾವುದಕ್ಕೆ ನಾವು ಟೈಮ್ ಕೊಡ್ತೀರಾ ಭಾಳ ಇಂಪಾರ್ಟೆಂಟ್ ಆಗುತ್ತೆ. ನಾನು ಕೂಡ ಬಣ್ಣದವನಾಗಿ, ಒಂದು ಕಲರ್ಡ್ ಪರ್ಸನ್ ಆಗಿ, ಅದು ಬೇರೆ ಬೇರೆ ಇನ್ಸ್ಟಿಟ್ಯೂಷನ್, ಫಾರ್ ಎಕ್ಸಾಂಪಲ್ 9/11 ಆದಮೇಲೆ ಇನ್ಸ್ಟಿಟ್ಯೂಷನಲ್ ಫೈಟ್ಸ್ಗಳಾಯಿತು. ಇನ್ಸ್ಟಿಟ್ಯೂಷನ್ ನಮ್ಮ ಮೇಲೆ ತಾರತಮ್ಯ ಮಾಡೋಕ್ಕೆ ಶುರು ಮಾಡ್ತೀವಿ. ಇಂಡಿವಿಜುವಲ್ ಏನೇ ಇದ್ದರೂ ಕೂಡ, ಇಂಡಿವಿಜುವಲ್ ವೈಯಕ್ತಿಕ ಎಕ್ಸ್ಪೀರಿಯನ್ಸ್ ಇದ್ದರೂ ಕೂಡ ಇನ್ಸ್ಟಿಟ್ಯೂಷನಲ್ ಅದನ್ನು ನಾನು ಪ್ರತಿರೋಧ ತರೋದಕ್ಕಿಂತ as a different degrees of ವಿಕ್ಟಮ್ನಲ್ಲಿದ್ದರೂ ಕೂಡ ನಾನು as a different degrees of ಬೆನಿಫಿಷರಿನಲ್ಲಿ ಇಂಡಿಯಾದಲ್ಲಿ ಇದೇ ಅನ್ಯಾಯದ ವ್ಯವಸ್ಥೆ ಪ್ರಶ್ನೆ ಮಾಡಿದ್ರೆ ಜಾಸ್ತಿ ಒಳ್ಳೇದು ಮಾಡ್ಬೋದು ಅನ್ನೋ ರೀತಿಯಲ್ಲಿ ನನಗೆ ಅರಿವಾಯ್ತು.
ಅಮೇರಿಕದಲ್ಲಿ ವರ್ಣ ತಾರತಮ್ಯದಕ್ಕಿಂತಲೂ ಭಾರತದಲ್ಲಿ ಹೋಗಿ ಮಾತಾಡಿದರೆ ಇನ್ನೂ ಚೆನ್ನಾಗಿ ನ್ಯಾಯ ಕೊಡ್ಬೋದು ಅಥವಾ
ಸಿ ನೀವು ಹೇಳೋದು ಕರೆಕ್ಟು, ಬಟ್ ಸಿ ಅಲ್ಲೂ ತಾರತಮ್ಯ ಇದೆ, ಇಲ್ಲೂ ತಾರತಮ್ಯ ವ್ಯವಸ್ಥಿತವಾಗಿದೆ.
ಹೌದು ಹೌದು
ನಾನು ಅಲ್ಲಿಯವನು ಹೌದು, ಇಲ್ಲಿಯವನು ಹೌದು.
ಹೌದು.
ಬಟ್ ನಾನು ಫೋಕಸ್ ಮಾಡಬೇಕಾಗಿರೋದು ಎಲ್ಲಿ ನಾನು ಜಾಸ್ತಿ ಒಳ್ಳೇದು ಮಾಡ್ಬೋದು ಅನ್ನೋ ನಾವು ಫೋಕಸ್ ಮಾಡಬೇಕು.
ಎಸ್ ಎಸ್
That's my goal. See, ನಮ್ಮ ಗುರಿ ಅನ್ನೋ ಪ್ರಪಂಚನಲ್ಲಿ ಎಲ್ಲ ಮನುಷ್ಯರು ಸರಿ ಸಮಾನ ಅಂತ ನಾವು ಚಿಕ್ಕ ವಯಸ್ಸಿಂದನೂ ಅದನ್ನೆಲ್ಲ ನಂಬ್ಕೊಂಡು ಅರ್ಥ ಮಾಡ್ಕೊಂಡು ಬಂದಿರೋದು.
ಹೌದು ಹೌದು.
ಹಾಗಿದ್ದಾಗ we can think globally, but we must act locally. ಆ ಲೋಕಲಿ ನಾನು ಶಿಕಾಗೋನಲ್ಲೇ ಅಥವಾ ಅಮೇರಿಕಾದಲ್ಲೇ ಫೈಟ್ ಮಾಡಿದ್ರೆ ನಾವು ಒಂದು ಒಳ್ಳೇದು ಮಾಡೋದು ಒಂದು 5, 10, 15, 20 ಜನಕ್ಕೆ ಮಾಡ್ಬೋದು ಅಂತ ಗೊತ್ತಿತ್ತು. ಅದೇ ಕರ್ನಾಟಕಕ್ಕೆ ಬಂದು ಮಾಡಿದ್ರೆ ನಾನು 30, 50, 60 ಜನಕ್ಕೆ ಮಾಡ್ಬೋದು ಅಂತ ನನಗೆ ಅರ್ಥ ಆಗಿತ್ತು ಚಿಕ್ಕ ವಯಸ್ಸಿನಲ್ಲೇ. ಇಲ್ಲಿ ಜಾಸ್ತಿ ಜನ ಇದ್ದಾರೆ, ಇಲ್ಲಿ ನನಗೂ ಕೂಡ I am more privileged to the education, caste, economic and ಬೇರೆ ಬೇರೆ ಕಾರಣಗಳಿಗೆ ಸಿನಿಮಾ ಸೇರೋಕ್ಕಿಂತ ಮುಂಚೆ. ಸೊ ಎಲ್ಲ ಆ್ಯಸ್ ಜೆಂಡರ್ ಪ್ರಿವಿಲೇಜು, ಬೇರೆ ಬೇರೆ ಪ್ರಿವಿಲೇಜ್ಗಳು, ಇದನ್ನೆಲ್ಲ ತಂದು ನಾನು ಇಲ್ಲಿ ಫೈಟ್ ಮಾಡೋದು ಜಾಸ್ತಿ ಜನಕ್ಕೆ ಒಳ್ಳೇದು ಮಾಡ್ಬೋದು ಅನ್ನೋ ಕಾರಣಕ್ಕೆ ಇಲ್ಲಿ ಇದಾಯಿತು.
ಓಕೆ ಸರ್, ಇದ್ರ ಬಗ್ಗೆ ನಂತರ ಬರೋಣ ಸರ್. ಅಂದರೆ ಅಮೇರಿಕಾದಲ್ಲೇ ನೀವು ವರ್ಣ ತಾರತಮ್ಯ ನಿಮಗೆ ಪರ್ಸ್ನಲಿ ಅದು ಎಕ್ಸ್ಪೀರಿಯನ್ಸ್ ಆಗುತ್ತಾ? ನಿಮ್ಮ ಮೇಲೆ ಆ ಥರದ್ದು
ಸಿ, ಇಂಡಿವಿಜುವಲ್ ಲೆವೆಲ್ನಲ್ಲಿ ಖಂಡಿತ ಆಗಿದೆ.
ಆಗಿದೆ? ಓಕೆ ಓಕೆ.
ಆ ಚಿಕ್ಕ ವಯಸ್ಸಿಂದನೂ ಆಗಿದೆ.
ಹ್ಞೂ ಹ್ಞೂ ಹ್ಞೂ
ಅದು ಫಿಸಿಕಲ್ಲೂ ಆಗಿದೆ, ಅದು ಸೈಕಲಾಜಿಕಲ್ಲು ರೀತಿಯಲ್ಲೂ ಆಗಿದೆ.
ಈಗ ಇವೆಲ್ಲ ಜೈಲಿಗೆ ಹೋಗಿದ್ರಿ ಈ ಹೋರಾಟದಲ್ಲಿ, ಅಮೇರಿಕಾದಲ್ಲಿ ಏನೋ ಜೈಲಿಗೆ ಹೋಗಿದ್ರಿ?
ಇಲ್ಲ, ನಾನು ಅಮೇರಿಕದಲ್ಲಿ ಜೈಲಿಗೆ ಹೋಗಿಲ್ಲ.
ಓಕೆ ಓಕೆ. ಹಾಂ.
ನನ್ನ ತಮ್ಮ 18 ವರ್ಷಕ್ಕೆ ಅಮೇರಿಕದಲ್ಲಿ ಜೈಲಿಗೆ ಹೋಗಿದ್ದ.
ಓ, ಅಶೋಕ್ ಕುಮಾರ್.
ಅವನು ಅಶೋಕ್ ಕುಮಾರ್. ಅವನು ಇರಾಕ್ ವಾರ್ ವಿರುದ್ಧ ಅಮೇರಿಕದಲ್ಲಿ, ಅಮೇರಿಕ ಹೇಗೆ ಒಂದು ಇರಾಕ್ ವಾರ್ ಅನ್ನೋದು ಸೃಷ್ಟಿ ಮಾಡಿರೋ ವಾರು, ಅದು ವೆಪನ್ಸ್ ಆಫ್ ಮ್ಯಾಸ್ ಡಿಸ್ಟ್ರಕ್ಷನ್ ಎಲ್ಲ ಹೇಳಿ ಅದು ಒಂದು ವಾರನ್ನು ಕನ್ಕಾಕ್ಟ್ ಮಾಡಿ ಲಕ್ಷಾಂತರ ಜನ ಅಲ್ಲಿ ಇರಾಕ್ನಲ್ಲಿ ಬೇರೆ ಬೇರೆ ಭಾಗದಲ್ಲಿ ಅಲ್ಲಿ ಅನ್ರೆಸ್ಟ್ ಮಾಡಿ ಅದರಲ್ಲಿ ಎಷ್ಟೋ ಜನ ಕೊಂದಾಕಿದ್ದಾರೆ, ಲಕ್ಷಾಂತರ ಜನ ಕೊಂದಾಕಿದ್ದಾರೆ ಅಂತ ಸುಳ್ಳಿಲ್ಲ.
ಅಂದರೆ ಎಷ್ಟನೇ ಇಶ್ಯೂಲ್ಲಿ ಇವ್ರು ನೇರವಾಗಿ ಅದರ ಹೋರಾಟದಲ್ಲಿ ಭಾಗವಹಿಸಿದ್ರ ಅಶೋಕ್ ಕುಮಾರ್ ನಿಮ್ಮ ಬ್ರದರ್?
ನೇರವಾಗಿ ಆ ಹೋರಾಟದಲ್ಲಿ ಭಾಗವಹಿಸಿ 2002-3 ಆ ಟೈಮ್ನಲ್ಲಿ, 2002-3, ನಾನು 2005ರಲ್ಲಿ ಭಾರತಕ್ಕೆ ಬಂದಿದ್ದು.
ಓ, ನೀವು 2006ರಲ್ಲಿ ಭಾರತಕ್ಕೆ ಬರ್ತೀರಿ, 5ರಲ್ಲಿ ಭಾರತಕ್ಕೆ ಬರ್ತೀರಿ. ಅದಕ್ಕೂ ಮೊದಲೇ ಅದು ನಿಮ್ಮ
ಅದಕ್ಕೂ ಮೊದಲೇ ನಾನು ಅಲ್ಲೂ ಹೋರಾಟ ಮಾಡ್ತಾ ಇದ್ದೆ, ಬಟ್ ಯೂನಿವರ್ಸಿಟಿಯಲ್ಲಿ ಸ್ಟಡಿ ಮಾಡ್ತಾ ಇದ್ದೆ. ನಾನು ಅಲ್ಲಿ 18 ವರ್ಷ ಶಿಕಾಗೋದಲ್ಲಿದ್ದು, 4 ವರ್ಷ ಯೂನಿವರ್ಸಿಟಿಯಲ್ಲಿದ್ದು, 22, 22.5 ಅಷ್ಟೊತ್ತಿಗೆ ನಾನು ಕರ್ನಾಟಕಕ್ಕೆ ಬಂದೆ ಸ್ಕಾಲರ್ಶಿಪ್ ಮೇಲೆ. ಬಟ್ ನನ್ನ ತಮ್ಮನೂ ಹೋರಾಟ ಮಾಡ್ತಾಯಿದ್ದ, ಅವನು ಭಾಳ ಗಟ್ಟಿಯಾಗಿ, ಅವನು ಜನಪರವಾಗಿ ಚಿಕ್ಕ ವಯಸ್ಸಿಂದ ಫೈಟ್ ಮಾಡ್ತಾಯಿದ್ದ. ಅವನು ಇರಾಕ್ ವಾರ್ ವಿರುದ್ಧ ಅಮೆರಿಕದಲ್ಲಿ ಜೈಲಿಗೆ ಹೋಗಿದ್ದ.
ಈಗ ಎಲ್ಲಿದ್ದಾರೆ ಸರ್ ಅವ್ರು, ಏನು ಮಾಡ್ತಿದ್ದಾರೆ ಈಗ ಅಂದರೆ?
ನನ್ನ ತಮ್ಮ ಇವಾಗ ಇದರಲ್ಲಿ ಲಂಡನ್ನಲ್ಲಿದ್ದಾನೆ. ಅವನು professor, economics professor.
Oh,
Is a very strong thinker, very good activist, ಭಾಳ ಜನಪರ ಕಾಳಜಿ.
ಗ್ರೇಟ್.
ಚಿಕ್ಕ ವಯಸ್ಸಿಂದ ನಮಗೆ ಸೈದ್ಧಾಂತಿಕ ವ್ಯತ್ಯಾಸಗಳು ಇದ್ದೇ ಇರುತ್ತೆ.
ಇದ್ದೇ ಇರುತ್ತೆ ಅದು, ವ್ಯಕ್ತಿ ವ್ಯಕ್ತಿಯಿಂದ ಇದ್ದೇ ಇರುತ್ತೆ ಅದು.
ಅವನು ಒಂಥರ ಕಮ್ಯುನಿಸ್ಟ್ ರೀತಿಯಲ್ಲಿ ಐಡಿಯಾಲಜಿಕಲೇ ಇದ್ದಾರೆ, ಬಟ್ ಕಮ್ಯುನಿಸ್ಟ್ ಐಡಿಯಾಲಜಿನಲ್ಲಿ ಲೆಫ್ಟ್ ಎಡಪಂಥೀಯರ ಒಂದು ಸಿದ್ಧಾಂತ.
ಹೌದು. ಹಾಂ, ಒಂದೇ ಮನೇಲಿ.
ನಮ್ಮದು ಒಂದು ಸಮ ಸಮಾಜ ಅಂದಾಗ ಒಂದು ಅಂಬೇಡ್ಕರ್, ಪೆರಿಯಾರ್, ಕಾಂಶಿರಾಮಿನ ಒಂದು ಸಮಾನತಾವಾದ ನಮ್ಮದು.
ಹೌದು ಹೌದು.
ಸೊ ಈ ಒಂದು ವ್ಯತ್ಯಾಸಗಳಿದೆ. ಬಟ್ ಹಾಗಿದ್ದಾಗ ತಂದೆ ತಾಯಿ ಇಬ್ಬರು ಬಸವತತ್ವ ಪಾಲಕರು, ಇಬ್ಬರು ಕೂಡ ಒಂದು ರೀತಿಯ ಅವ್ರದಲ್ಲೂ ಕೂಡ ಒಂದು ನಮ್ಮ ಸಮಾನತಾವಾದನೂ ನೋಡ್ತಾರೆ, ತಮ್ಮನ ಕಮ್ಯುನಿಸ್ಟ್ ವಾದನೂ ನೋಡ್ತಾರೆ, ಒಂದು ಸ್ವಲ್ಪ ಗಾಂಧಿ ವಿಚಾರನೂ ಭಾಳ ಆಳವಾಗಿ ಓದ್ಕೊಂಡಿದ್ದಾರೆ.
ತಂದೆಯವರು ಬಸವ ತತ್ವ ಪಾಲಕರು. ಅದೇ, ಗ್ರೇಟ್.
ಅವ್ರದ್ದು ಒಂದು ಐಡಿಯಾಲಜಿಕಲಿ ಸ್ವಲ್ಪ ಬೇರೆ ಬೇರೆದಿದೆ.
ಅದೇ, ಒಟ್ಟಾರೆ ಸಮಾಜಕ್ಕಾಗಿ ಒಂದು ಎಲ್ಲ.
ಅಂದರೆ ಸಮ ಸಮಾಜ ಅನ್ನೋದು ನಮ್ಮ ಪ್ರಕಾರ ಹನುಮಂತವರು, ಅದು ನಮ್ಮ ಸಿದ್ಧಾಂತ, ಅದು ನಮ್ಮ ಒಬ್ಬರದೇ ಸಿದ್ಧಾಂತ. ಆಗಿದ್ದಾಗ ಎಡಪಂಥಿ, ಬಲಪಂಥಿ ಮತ್ತು ಮಧ್ಯಪಂಥ ಅವ್ರ ರೀತಿಯಲ್ಲಿ ಕೊಡುಗೆ ಕೊಟ್ಟಿಲ್ಲ ಅಂತ ಹೇಳ್ತಾ ಇಲ್ಲ. ಇವಾಗ ಮಧ್ಯಪಂಥ ಗಾಂಧಿವಾದ, ಎಡಪಂಥ ಕಮ್ಯುನಿಸ್ಟ್ವಾದ, ಬಲಪಂಥ ಹಿಂದುತ್ವವಾದ ಅವ್ರ ರೀತಿಯಲ್ಲಿ ಅವ್ರು ಮಾಡ್ತಾ ಇದ್ದಾರೆ.
ಹಾಂ, ಹೌದು.
ಬಟ್ ಅವ್ರದ್ದು ಯಾವುದೋ ಸತ್ಯ ಇದೆ ಅಂತ ನಾನು ಹೇಳೋಕ್ಕಾಗಲ್ಲ. ಸಂಪೂರ್ಣವಾಗಿ ಭಾರತ ಮತ್ತು ಪ್ರಪಂಚನ ಅರ್ಥ ಮಾಡ್ಕೊಂಡಿದ್ದಾರೆ ಅಂತ ಹೇಳೋಕ್ಕಾಗಲ್ಲ.
ಹ್ಞೂ, ಎಸ್ ಸರ್,
ನಮ್ಮ ಸಮಾನತೆ, ನ್ಯಾಯ, ವೈಜ್ಞಾನಿಕತೆ ಅದು ಭಾರತ ಕರ್ನಾಟಕಕ್ಕೂ ಅನುಗುಣವಾಗಿ ಅದು ನಮಗೆ ಪರಿಹಾರನೂ ಹೌದು.
ಹೌದು.
ನನ್ನ ಪ್ರಕಾರ ಅದೇ ಸಮಾನತೆ, ನ್ಯಾಯ, ವೈಜ್ಞಾನಿಕತೆ ಅಮೇರಿಕಕ್ಕೂ ಪರಿಹಾರ ಹೌದು.
Yes sir.
So ಅದನ್ನು ನಮಗೆ ಮುಂಚೆಯಿಂದ ಮಾಡ್ತಾ ಇದ್ದು, but there's ideological differences, but at the same time ಪ್ರೀತಿ, ವಿಶ್ವಾಸ ಅನ್ನೋದು ಇದ್ದೇ ಇದೆ.
Yes sir. ನೀವು ನಿಮ್ಮದು ಎಜುಕೇಷನ್ ಆದ ಸಂದರ್ಭದಲ್ಲಿ 2005ರ ನೀವು ಭಾರತಕ್ಕೆ ಬರಬೇಕಾದ್ರೆ ನಿಮ್ಮ ಮನಸ್ಥಿತಿ ಹೇಗಿತ್ತು ಅವಾಗ? ಯಾಕಂದರೆ ನೀವು ಏನು ಡಿಸೈಡ್ ಮಾಡಿದ್ರಿ ಅಂದರೆ ನನ್ನ ಬದುಕು ಹೀಗೆ ಇರಬೇಕಾಗಿತ್ತು ಅಂತ ಏನು ಡಿಸೈಡ್ ಮಾಡಿದ್ರ, ಅಥವಾ ಸುಮ್ಮನೆ ಸ್ಕಾಲರ್ಶಿಪ್ ಬಂದು ಸ್ವಲ್ಪ ದಿನ ಇದ್ದು ಹೋಗೋಣ ಅಂತ ಬಂದಿದ್ದ?
ಸ್ವಲ್ಪ ದಿನ ಇತ್ತು ಹೋಗೋಣ ಅಂತ ಬಂದಿರಲಿಲ್ಲ.
ಹಾಂ.
ಒಂದಂತೂ ನಿಜ, ನನಗೆ ಡಿಗ್ರಿ ಓದಬೇಕಾದ ಯೂನಿವರ್ಸಿಟಿನಲ್ಲಿ ಮತ್ತು ಎಲ್ಲೇ ಇದ್ರೂ ಭಾಳ ಎಕ್ಸ್ಟ್ರಾರ್ಡಿನರಿ ಯೂನಿವರ್ಸಿಟಿನಲ್ಲಿ ಓದೋಕ್ಕೆ ನನಗೆ ಅವಕಾಶ ಸಿಕ್ತು, ಯೇಲ್ ಯೂನಿವರ್ಸಿಟಿನಲ್ಲಿ. ಆ ಯೇಲ್ ಯೂನಿವರ್ಸಿಟಿನಲ್ಲಿ ಏನು ನಮಗೆ ಗೊತ್ತಾಯಿತು ಅಂದರೆ, ನೀವು ಇದೇ ಸ್ಟ್ರಕ್ಚರ್ಡಾಗಿ ಓದಬೇಕು ಅಂತ ಏನಿಲ್ಲ, ನಿಮ್ಗೆ ಏನು ಇಷ್ಟನೋ ಓದಿ, ಏನು ನಿಮ್ಗೆ ಆಸಕ್ತಿ ಇದೆಯೋ ಓದಿ, ಏನು ನಿಮಗೆ ಒಂಥರ ಥ್ರಿಲ್ ಕೊಡುತ್ತೆ, ಅದ್ರ ಬಗ್ಗೆ ಕಲಿಬೇಕು ಒಂದು ಕುತೂಹಲ ಇರೋದು ಅದನ್ನು ಓದಿ. ನಾನು ಯಾವುದನ್ನು ಓದಿದೆ ಅಂದರೆ ಸೌತ್ ಏಷ್ಯಾ ಮತ್ತು ಭಾರತದ ಬಗ್ಗೆ ಎಲ್ಲ ಕ್ಲಾಸ್ ಅದ್ರ ಬಗ್ಗೆನೇ ತೊಗೊಂಡೆ.
ಹ್ಞೂ.
ಸೊ ನನಗೆ ಸೌತ್ ಏಷ್ಯಾ ಅಂದರೆ ಯಾವುದು, ನಮ್ಮ 8 ದೇಶಗಳು, ಇಂಡಿಯಾ, ಪಾಕಿಸ್ತಾನ್, ಬಾಂಗ್ಲಾದೇಶ್, ಶ್ರೀಲಂಕಾ, ನಮಗೆ ಭೂತಾನ್, ಮಾಯಾ ಒಂದು ಇದೆಲ್ಲ, ಅಫ್ಘಾನಿಸ್ತಾನ್, ನೇಪಾಲ್, ಈ ರೀತಿ ಒಂದು 8 ದೇಶಗಳು ಸೌತ್ ಏಷ್ಯಾ.
ಹೌದು ಹೌದು.
ಈ ಸೌತ್ ಏಷ್ಯಾದ ಬಗ್ಗೆ ಸಾಹಿತ್ಯದ ಓದ್ತಾ ಇದ್ದೆ, ಇತಿಹಾಸ ಕಲಿತಾ ಇದ್ದೆ, ಮಾನವಶಾಸ್ತ್ರ, ರಂಗಭೂಮಿ, ಅರ್ಥಶಾಸ್ತ್ರ, ಪೊಲಿಟಿಕಲ್ ಸೈನ್ಸು, ಅದಕ್ಕೆ ಸಂಬಂಧಪಟ್ಟಂಗೆ ಏನೇನು ಇತ್ತೋ ಸೌತ್ ಏಷ್ಯಾದ ಬಗ್ಗೆ ಅದನ್ನಲ್ಲೇ ಅದೇ ಫೋಕಸ್ ಮಾಡ್ತೀನಿ. ಆಮೇಲೆ ನನಗೆ ಗೊತ್ತಾಯಿತು, ಆ ಯೂನಿವರ್ಸಿಟಿನಲ್ಲಿ ಭಾಳ ಎಲ್ಲೋ ಒಂದು ಕಡೆ ಎಲ್ಲೂ ಪಾಪ್ಯುಲರೈಸ್ ಮಾಡ್ತಿಲ್ಲ, ಒಂದು ಸ್ಪೆಷಲ್ ಡಿವಿಷನಲ್ ಮೇಜರ್ ಅಂತ ಇತ್ತು. ಅಂದರೆ ಏನದು ಅಂದರೆ ನಿಮ್ಮದೇ ಮೇಜರ್ ಕ್ರಿಯೇಟ್ ಮಾಡ್ಬೋದು. ಅಲ್ಲಿ 200, 300, 400 ಡಿಗ್ರಿಗಳಿತ್ತು.
ಓ, ಅಷ್ಟೊಂದು ಸಬ್ಜೆಕ್ಟ್ ಇರುತ್ತೆ.
ಆ
ಓ, ಅದರಲ್ಲಿ ನಾವು ಸೆಲೆಕ್ಟೆಡ್ ನಾವೇ ಮಾಡ್ಕೋಬೋದು.
ಡಿಗ್ರಿ ಬಿಟ್ಟು ನೀವೇನಾದರೂ ಕ್ರಿಯೇಟ್ ಮಾಡ್ಕೊತೀರಾ ಅಂದರೆ ಅದು ಒಂದು ಆಪರ್ಚುನಿಟಿ ಇರುತ್ತೆ, ಅದಕ್ಕೂ ಅವಕಾಶ ಇತ್ತು.
ಅದಕ್ಕೂ ಅವಕಾಶ ಇತ್ತು.
ಅದು ಯಾರಿಗೂ ಹೇಳ್ತಾ ಇರಲಿಲ್ಲ, ಯಾಕೆಂದರೆ ಎಲ್ಲರೂ ಅವರವ್ರ ಡಿಗ್ರಿಗಳೇ ಒಂದು ರೀತಿ ನಿಮ್ಮನ್ನು ಪಿಜನ್ ಹೋಲ್ ಮಾಡೋದೇ ಉದ್ದೇಶ.
ಹಾಂ, ಮತ್ತು ಪಾಠ ಮಾಡ್ಬೇಕಾಗ್ತದೆ. ಹೌದು,
ನನಗೆ ಒಬ್ಬ ಹೇಳ, ನೋಡೋ ಇದು ಇದೇ ಒಂದು ಫ್ರೆಂಡ್ ಹೇಳ್ದ, ನಾನು ಅದನ್ನು ಹುಡುಕಿ, ಅದು ಒಂದು 1000 1200 ಜನರಲ್ಲಿ ಒಂದು 2-3 ಜನ ಅದು ವರ್ಷದಲ್ಲಿ ಮಾಡ್ತಾರೆ ಆ ಥರದ್ದು, ಗೊತ್ತಿಲ್ಲದೆ ಇರ್ಬೋದು ಅಥವಾ ಸೊ ಅದು ಒಂದು ಸ್ವಲ್ಪ ಎಕ್ಸ್ಟ್ರಾ ಎಫರ್ಟ್ ಆಗ್ಬೋದು.
ಅಷ್ಟೇ ಅದು. ಹೌದು, ತುಂಬ ಎಕ್ಸ್ಟ್ರಾ. ಹೌದೌದು.
ನಾನು ಅದನ್ನು ಮಾಡೋಣ ಅಂತ South Asian studies with an emphasis on comparative theatre ಅಂತ ನಾನು ಒಂದು ಡಿಗ್ರಿ ಕ್ರಿಯೇಟ್ ಮಾಡಿದೆ.
ಓಹೋ ಹೋ, ಓಕೆ.
ಸೊ ನಮ್ಮದೇ ಭಾರತದ ಬಗ್ಗೆ ಮತ್ತು ಒಂದು ಎಸ್ಪೆಷಲಿ ಥಿಯೇಟರ್ ಬಗ್ಗೆ ಒಂದು ಫೋಕಸ್ ಇರೋದು, ಅದನ್ನು ನಾನು ಕ್ರಿಯೇಟ್ ಮಾಡಿ ಆಮೇಲೆ ನಾನು ಅದರ ಬಗ್ಗೆನೇ ಸ್ಪೆಷಲೈಸ್ ಮಾಡಬೇಕು, ಅದ್ರ ಬಗ್ಗೆನೇ ಓದಬೇಕು, ಅದ್ರ ಬಗ್ಗೆನೇ ತಿಳ್ಕೋಬೇಕು ಅಂತ ಥಿಯರಿನಲ್ಲಿ ನನಗೆ ಭಾಳ ಆಸಕ್ತಿ ಇತ್ತು. ಸೊ ಅದು ಸ್ಟಡಿ ಮಾಡ್ತಾ ನನಗೆ ಫುಲ್ ಬ್ರೈಟ್ ಸ್ಕಾಲರ್ಶಿಪ್ ಅಂತ ರಂಗಭೂಮಿ ಅಧ್ಯಯನ ಮಾಡೋಕ್ಕೆ, ರಂಗಭೂಮಿ ಮುಖಾಂತರ ಪರಿವರ್ತನೆ ಥರ, ಯಾವ ಪರಿವರ್ತನೆ, ಮಹಿಳಾ ಸಬಲೀಕರಣ ಫೋಕಸ್, ಜೆಂಡರ್ ಇಶ್ಯೂಸ್ ಮೇಲೆ ಫೋಕಸ್ಸು.
ಹ್ಞೂ ಹ್ಞೂ, ಜೆಂಡರ್ ಇಶ್ಯೂ.
ಸೊ ಅದನ್ನು ನಾವು ಒಂದು ಬೀದಿ ನಾಟಕಗಳು ಮಾಡೋದಾಗಿರ್ಬೋದು.
ಯಾವ ಯೂನಿವರ್ಸಿಟಿಯಲ್ಲಿ ಸರ್ ಇದು?
ನಂದು ಯೇಲ್ ಯೂನಿವರ್ಸಿಟಿ ಅಂತ ಅಮೆರಿಕದಲ್ಲಿ ಓದಿದ್ದು.
ಓಕೆ,
ಸೊ ಯೇಲ್ ಯೂನಿವರ್ಸಿಟಿ ಭಾಳ ಒಂದು ಒಂದು ಪ್ರತಿಷ್ಠಿತ ಒಂದು ವಿಶ್ವವಿದ್ಯಾಲಯ, ಒಂದು ಭಾಳ ಭಾಳ ಹಳೆಯ ಯೂನಿವರ್ಸಿಟಿ, ಅದು ಭಾಳ ಒಳ್ಳೆಯ ಯೂನಿವರ್ಸಿಟಿ ಆರ್ಟ್ಸಿಗೆ.
ಒಂದು ಹೆಸರು ಮಾಡಿರುತ್ತೆ. ಹೌದು.
ಆಮೇಲೆ ಅದರದ್ದು ಪ್ಲಸ್ ಏನಂದರೆ, ಇವಾಗ ಅದ್ರ ಪಕ್ಕ ಇದ್ದಿದ್ದು ಹಾರ್ವರ್ಡು, ಪ್ರಿನ್ಸ್ಟನ್ನು, ಆಮೇಲೆ ಈ ಕಡೆ ವೆಸ್ಟ್ ಕೋಸ್ಟ್ನ ಸ್ಟ್ಯಾನ್ಫರ್ಡ್, ಇವೆಲ್ಲ. ಹಾರ್ವರ್ಡು, ಪ್ರಿನ್ಸ್ಟನ್ನು, ಸ್ಟ್ಯಾನ್ಫರ್ಡು ಭಾಳ ಶ್ರೀಮಂತ ಏರಿಯಾಗಳಲ್ಲಿ ಇದ್ದಿದ್ದು ಯೂನಿವರ್ಸಿಟಿ. ಹಾರ್ವರ್ಡ್ ಅಂದರೆ ಕೇಂಬ್ರಿಡ್ಜು, ಪ್ರಿನ್ಸ್ಟನ್ ನ್ಯೂ ಜೆರ್ಸಿ ಅಂದರೆ ಭಾಳ ಒಂದು ಎಲೀಟ್ಸ್.
ಹ್ಞೂ
ಇಲ್ಲಿ ಪ್ಯಾಲೋ ಆಲ್ಟೋ, ಕ್ಯಾಲಿಫೋರ್ನಿಯಾ, ಸ್ಟ್ಯಾನ್ಫರ್ಡ್ ಎಲೀಟ್ಸು. ಯೇಲ್ ಯೂನಿವರ್ಸಿಟಿ ನ್ಯೂ ಹೇವನ್ ಕೆನೆಟಿಕೆಟ್ನಲ್ಲಿ ಇರೋದು.
ಓಕೆ ಓಕೆ
ನ್ಯೂ ಹೇವನ್ ಅಂದರೆ ಭಾಳ ಲೋಕಲ್, ಒಂದು ಸಾಮಾನ್ಯ ವರ್ಕಿಂಗ್ ಕ್ಲಾಸ್ ಜನ, ಎಲ್ಲ ಬಣ್ಣದವರು, ಎಲ್ಲ ರೇಸಸ್, ಎಲ್ಲ ವರ್ಕಿಂಗ್ ಕ್ಲಾಸ್ ಕಮ್ಯುನಿಟೀಸು.
ಹ್ಞೂ ಹ್ಞೂ
ಸೊ ಆ ರೀತಿ ಇದ್ದಾಗ ನಮ್ಮ ಯೂನಿವರ್ಸಿಟಿಯಲ್ಲಿ ನಮಗೂ ಕೂಡ ಎಲ್ಲರ ಜೊತೆ ಸಂಪರ್ಕ ಸಿಗೋದು.
ಹೌದು.
ಸೊ ಆ ವರ್ಕಿಂಗ್ ಕ್ಲಾಸ್ ಜೊತೆ ನಾವು ಕೂಡ ಕಾಲೇಜ್ನಲ್ಲಿ ಇದ್ದಾಗ ಬೆಳಿಗ್ಗೆ ಎದ್ದು ಲೋ ಇನ್ಕಮ್ ಏರಿಯಾಸ್ಗಳಿಗೆ ಹೋಗಿ ಪಾಠ ಹೇಳೋದು. ಅಲ್ಲಿ ಲೋ ಇನ್ಕಮ್ ಏರಿಯಾಸ್ಗಳಿಗೆ, ಯೂತ್ಸ್ಗಳಿಗೆ ನಾವು ಒಂಥರ ನಮ್ಮ ಎಜುಕೇಷನ್ ಒಂದು ಅವೇ ಸ್ಯಾಟರ್ಡೇ ಮಾರ್ನಿಂಗ್ಗಳಿಗೆ ಹೋಗಿ, ಫ್ರೈಡೇ ಮಾರ್ನಿಂಗ್ಗಳಿಗೆ ಹೋಗಿ ನಾವು ಕ್ಲಾಸ್ಗಳು ತೊಗೊಳ್ಳೋದು. ಸೊ ಈ ರೀತಿ ಮಾಡ್ತಾಯಿದ್ವಿ. ಸೊ ಯೂನಿವರ್ಸಿಟಿ ಭಾಳ ಅದ್ಭುತವಾಗಿತ್ತು. ಬಟ್ ಆ ಯೂನಿವರ್ಸಿಟಿ ಆದಮೇಲೆ ನನಗೆ ಫುಲ್ ಬ್ರೈಟ್ ಸ್ಕಾಲರ್ಶಿಪ್ ಸಿಕ್ಕಿ ನನಗೆ ಅಲ್ಲಿಂದ ಇಲ್ಲಿ ನ್ಯಾಷನಲ್ ಸ್ಕೂಲ್ ಆಫ್ ಡ್ರಾಮಾ ಜೊತೆ ಲಿಂಕ್ ಆಗಿರ್ಬೋದು, ಮತ್ತು ರಂಗಾಯಣದ ಬಹುರೂಪಿ ಜೊತೆ ಕೆಲಸ ಮಾಡೋದಾಗಿರ್ಬೋದು, ಮತ್ತು ನೀನಾಸಮ್ಮ ಹೆಗ್ಗೋಡು ಜೊತೆ ಕೆಲಸ ಮಾಡೋದಾಗಿರ್ಬೋದು, ಮತ್ತು ಮಂಗಳೂರಿನಲ್ಲಿ ತುಳು ಯಕ್ಷಗಾನ ಅಲ್ಲ ಮಂಗಳೂರು ಯೂನಿವರ್ಸಿಟಿ. ನನಗೆ ಯೂನಿವರ್ಸಿಟಿ ಪ್ರಪಂಚದಲ್ಲೇ ಇದ್ದು ಒಂದು ರೀತಿ ಈ ವಿಚಾರಗಳನ್ನ ಹೆಂಗೆ ಮಾಡ್ಬೋದು, ಮತ್ತು ಬೀದಿ ನಾಟಕಗಳಲ್ಲಿ ಕೆಲಸ ಮಾಡೋದು, ಬಯಲು ನಾಟಕಗಳು, ನಾಟಕ ನಿರ್ದೇಶನ ಮಾಡೋದು ಗುಂಡಲ್ಪೇಟೆನಲ್ಲಿ, ಧಾರವಾಡದಲ್ಲಿ ಅದೆಲ್ಲ ಮಾಡ್ತಾಯಿದ್ದೆ, ಬೇಗೂರಿನಲ್ಲಿ ಅದೆಲ್ಲ ಮಾಡ್ತಾಯಿದ್ದೆ.
ಓಕೆ. ನೀವು ಅವಾಗಲೇ ನಾಟಕ ಡೈರೆಕ್ಷನ್ ಮಾಡಿದ್ದೀರ?
ಅವಲೇ ನಾಟಕ ಡೈರೆಕ್ಷನ್ ಮಾಡ್ತಾ ಇದ್ದೆ.
ಹಾಂ ಹಾಂ ಮಹಿಳಾ ಸಬಲೀಕರಣ.
ನಾಟಕದ ಸಬಲೀಕರಣ, ಒಂದು ಮಹಿಳಾ ಸಬಲೀಕರಣ ಮತ್ತು ನಾಟಕದ ವಿಚಾರದಲ್ಲಿ ನಾನು ಡೈರೆಕ್ಷನ್ ಮಾಡ್ತಾ ಇದ್ದೆ. ಬೇರೆ ಬೇರೆ ಥರ ಒಂದು ಬೇಗೂರು ಗುಂಡಲ್ಪೇಟೆನಲ್ಲೇ ನಾನು ಜಾಸ್ತಿ ಕೆಲಸ ಮಾಡ್ತಾ ಇದ್ದು ಅವಾಗ, ಮಹಿಳಾ ಸ್ವಸಹಾಯ ಸಂಘಗಳ ಜೊತೆ.
ಹಾಂ.
ಸೊ ಅದೆಲ್ಲ ಮಾಡ್ತಾ ಇದ್ದೆ.
ಓ ಹೋ ಹೋ.
ಅನಿರೀಕ್ಷಿತವಾಗಿ ಆ ಟೈಮ್ನಲ್ಲಿ ನಾಟಕದ ಬಗ್ಗೆ ಸ್ಟಡಿ ಮಾಡ್ತಿದ್ದಾಗ ನರೇಂದ್ರ ಬಾಬು ಅವರು ಬಂದು ನನಗೆ ಸಿನಿಮಾ ಆಫರ್ ಮಾಡಿದ್ರು. ಸೊ ಸಿನಿಮಾ ಆಫರ್ ಅಂದಾಗ ಅವ್ರು ಏನು ಹೇಳಿದ್ರು ಅಂದರೆ, ಮೀಟ್ ಮಾಡಿದಾಗ ನಾನು ಅವಾಗ ಇದರಲ್ಲಿ ರವೀಂದ್ರ ಕಲಾಕ್ಷೇತ್ರದಲ್ಲಿ ಒಂದು ಇರಾಕ್ ವಾರ್ ವಿರುದ್ಧ ಒಂದು ಫೋಟೋಗ್ರಫಿ ಎಕ್ಸಿಬಿಟ್ ಇತ್ತು. ಆವಾಗ ಮಾರ್ಚ್ 6 ನಾನು ಸುಮ್ಮನೆ ಪೇಪರ್ ತೆಗೆದು ಹೋಗಿದ್ದೆ. ಅಲ್ಲಿ ಸ್ವಲ್ಪ ಬೇರೆ ಬೇರೆ ಸಮುದಾಯ ನಾಟಕ ತಂಡ ಈ ಥರ ಇಂಟರ್ವ್ಯೂ ಮಾಡ್ತಾ ಇದ್ದೆ. ನಾನು ಕೂಡ ಉದ್ದನ ಕೂದಲು, ಸ್ವಲ್ಪ ದೊಡ್ಡ ಮೀಸೆ, ಒಂದು ಸ್ವಲ್ಪ ಕುರ್ತಾ ಹಾಕೊಂಡು ಎಲ್ಲ ರೀತಿನ ನಾನು ರಂಗಭೂಮಿ ಅಧ್ಯಯನ ಮಾಡ್ತಿದ್ದೆ. ಆವಾಗ ಒಬ್ಬರು ಬಂದರು, ಅವರೇ ನರೇಂದ್ರ ಬಾಬು. ಅವ್ರು ಹೇಳಿದ್ರು, ನನ್ನ ಹೆಸರು ನರೇಂದ್ರ ಬಾಬು, ನಾನು ಸಿನಿಮಾ ಡೈರೆಕ್ಟರು, ನೀವು ನಮ್ಮ ಸಿನಿಮಾದ ಹೀರೋ ಆಗಬೇಕು, ನಮ್ಮ ಕತೆ ಅನ್ನೋದು ಟಾಲ್ಸ್ಟಾಯ್ ಬಗ್ಗೆ ರೆಸರೆಕ್ಷನ್ ಕತೆ ಅಂತ ಹೇಳಿದ್ರು. ನನಗೆ ನರೇಂದ್ರ ಬಾಬು ಯಾರು ಅಂತ ಪರಿಚಯ ಇಲ್ಲ. ನನಗೆ ಸಿನಿಮಾ ಡೈರೆಕ್ಷನ್ ಅಂದರೆ ನನಗೆ ಸಿನಿಮಾ ಅದ್ರ ಬಗ್ಗೆ ಏನೂ ಗೊತ್ತಿಲ್ಲ. ನನಗೆ ಹೀರೋ ಆಗಬೇಕು ಅಂತ ಏನು ಆಸಕ್ತಿನೂ ಇಲ್ಲ.
ಆಸಕ್ತಿ.
ನಾನು ಬಂದಿದ್ದು ರಂಗಭೂಮಿ ಮಾಡಬೇಕು ಅನ್ನೋದಕ್ಕಿಂತ ರಂಗಭೂಮಿಯಿಂದ ಪರಿವರ್ತನೆ ಹೆಂಗೆ ಮಾಡ್ಬೋದು ಸಮಾಜಕ್ಕೆ, ರುಸ್ತಮ್ ಸ್ಟಡಿ ಮಾಡ್ಬೋದು, ಅದರಿಂದ ನಾವು ಕೂಡ ಒಂದು ಕ್ಯಾಟಲಿಸ್ಟ್ ಫಾರ್ ಚೇಂಜ್ ಹೆಂಗೆ ಆಗ್ಬೋದು.
ಸಮಾಜ ಸ್ಟಡಿ ಮಾಡ್ಬೋದು. ಹೌದು.
It's not about being an actor, it's about using the medium to create change.
ಬಟ್ ಕೊನೆಯದವ್ರು ಹೇಳೋದಲ್ಲ, ಟಾಲ್ಸ್ಟಾಯ್ ನಾವಲ್ ಅಂದಾಗ ನನಗೆ ಭಾಳ ಇಂಪ್ರೆಸ್ ಆಗೋಯ್ತು. ಏನು ಕರ್ನಾಟಕದಲ್ಲಿ ಯಾರೋ ಒಂದು Russian novelist Tolstoy War and Peace ಬರೆದಿರೋರು, ಆ್ಯನಾ ಕ್ಯಾರನಿನಾ ಬರೆದಿರೋರು, ರೆಸರೆಕ್ಷನ್ ಇವಾಗ ಹೇಳ್ತಾ ಇದ್ದಾರೆ, ಇವರಲ್ಲಿ ಏನೋ ಒಂದು ವಿಚಾರ ಇದೆ ಅಂತ. ಅಲ್ಲಿಂದ ನನಗೆ, ನಾನು ಯಾವತ್ತೂ ಫೋಟೋ ಸೆಷನ್ ಮಾಡಿರಲಿಲ್ಲ, ಯಾವತ್ತೂ ಸಿನಿಮಾದ ಬಗ್ಗೆ ಕೆಲವು ಚಿಕ್ಕ ವಯಸ್ಸಿನ ಸಿನಿಮಾಗಳು ನೋಡಿದ್ದೆ, ಏಕಪಾತ್ರ ಅಭಿನಯ ಎಲ್ಲ ಮಾಡಿದ್ದೆ.
ಹೌದು ಹೌದು,
ರಂಗಭೂಮಿ ಅಂದರೆ ನನಗೂ ಕೂಡ ಒಂದು ಆಸಕ್ತಿ ಇತ್ತು, ನಾನು ಸ್ಟಡಿ ಮಾಡ್ತಾ ಇದ್ದೆ. ಬಟ್ ನಾನು ಸಿನಿಮಾ ಹೀರೋ ಆಗಬೇಕು ಅಂತ ಹೋಗಿದ್ದಿದ್ರೆ ಬಹುಶಃ ಅದಾಗ್ತಾ ಇರಲಿಲ್ಲ. ಅದು ಅನಿರೀಕ್ಷಿತವಾಗಿ ಅದಾಗದೆ ಬಂದಾಗ ಅದು ಒಂದು ಸ್ವಲ್ಪ ನಮಗೆ ಒಂದು ಪ್ರಯತ್ನ ಪಡೋಣ.
ಹುಡ್ಕೊಂಬಂದಿರೋದು.
ಅಷ್ಟೊತ್ತಿಗಾಗಲಿ ನಾನು ಇದಕ್ಕೆಲ್ಲ ಅಪ್ಲಿಕೇಶನ್ ಹಾಕಿದ್ದೆ ಫಾರಿನ್ ಯೂನಿವರ್ಸಿಟಿಗಳಿಗೆ ಸ್ಟಡಿ ಮಾಡೋದು, ಮತ್ತು ಉರ್ದು ಮತ್ತು ತೆಲುಗುನ ಸ್ಟಡಿ ಮಾಡಿ ನಾನು ಡೆಕ್ಕನ್ನಲ್ಲಿ ಹಿಸ್ಟೋರಿಯೋಗ್ರಾಫರ್ ಆಗಬೇಕು, ಹಿಸ್ಟೋರಿ ಆ್ಯಂಥ್ರೋಪಾಲಜಿಸ್ಟ್ ಆಗಬೇಕು, ಈ ಥರದ್ದೆಲ್ಲ ಹಿಸ್ಟೋರಿಯೋಗ್ರಫಿ ಸ್ಟಡಿ ಮಾಡಬೇಕಂತೆಲ್ಲ ಪ್ಲ್ಯಾನ್ ಮಾಡ್ತಾಯಿದ್ದೆ. ಅದು ಒಂದು ಸ್ವಲ್ಪ ಈ ಆದಿನಗಳ ಸಿನಿಮಾದಿಂದ ಸ್ವಲ್ಪ ಬ್ಯಾಕ್ ಅದು ಪಕ್ಕಕ್ಕೆ ಹೋಗಿ ಈ ಸಿನಿಮಾ ಚೆನ್ನಾಗಾದಾಗ, ಆ ಸಿನಿಮಾ ಚೆನ್ನಾಗಾಗಿದ್ದು
ಈ ಟಾಲ್ಸ್ಟಾಯ್ ಸಿನಿಮಾ ಅಂದ್ರೆ ಇದೆ ಆ ದಿನಗಳು
ನನ್ನ ಮೊದಲನೇ ಸಿನಿಮಾ ಆ ದಿನಗಳು.
ಅಲ್ಲ, ಟಾಲ್ಸ್ಟಾಯ್ ಇದೆ ಸಿನಿಮಾ, ಅದು ಆಗಲಿಲ್ಲ ಅದು.
ಟಾಲ್ಸ್ಟಾಯ್ ಸಿನಿಮಾ ಆ ದಿನಗಳಲ್ಲ, ಅದು ರೆಸರೆಕ್ಷನ್ ಆಗಲಿಲ್ಲ. ನಾವು ಡಿಸ್ಕಸ್ ಮಾಡಿದ್ವಿ.
ಹ್ಞೂ
ಅದರಿಂದ ಏನಾಯಿತು ಅಂದರೆ ನಾವು ನೆಕ್ಸ್ಟು ಆ ನಾಟಕಗಳು ಮಾಡೋಕ್ಕೆ ಶುರು ಮಾಡಿದ್ವಿ. ವಿಸ್ತಾರ ನಾಟಕ ತಂಡದ ಜೊತೆ.
ಹ್ಞೂ
ಅದು ಬಾಬುನೇ ಡೈರೆಕ್ಟರು, ಕಿಶೋರ್, ನಟ ಕಿಶೋರ್ ಗೊತ್ತಲ್ಲ, ಕಿಶೋರ್ ಜೊತೆ ನಾನು ಕೆಲಸ ಮಾಡ್ತಾಯಿದ್ದೆ.
ಓಕೆ.
ಕಿಶೋರು ಬಾಬು ಜೊತೆ ನಾಟಕ ಮಾಡಿದಾಗ ಸೇತು ಮಾಧವನ ಸಲ್ಲಾಪ, ಸೂರ್ಯಾಸ್ತದಿಂದ ಸೂರ್ಯೋದಯವರಿಗೆ ಅಂತ ನಾಟಕಗಳು ಮಾಡಿ ಅಲ್ಲಿಂದ ಸುಮನ ಅವ್ರ ಪರಿಚಯ ಆಗಿ, ಅಲ್ಲಿಂದ ಅಗ್ನಿಶ್ರೀಧರ್ ಪರಿಚಯ ಆಗಿ ಅದಾಯಿತು. ಬಟ್ ಟಾಲ್ಸ್ಟಾಯ್ ಅದು ಒಂದು ಮೇ ಬಿ ನಮಗೆ ಇಂಟ್ರೆಸ್ಟು ನಮ್ಮಿಬ್ಬರಿಗೆ ಮಧ್ಯೆ ಒಂದು ಸಂಪರ್ಕ ಬೆಳೆಯೋಕ್ಕೆ ಒಂದು ಕಾರಣ ಆಯಿತು ಹೊರತು ಅದು ಒಂದು ಇದು ಕಾರ್ಯರೂಪಕ್ಕೆ ಬರಲಿಲ್ಲ. ಬಟ್ it was ಅಲ್ಲಿಂದ it was interesting experience ಅದು.
ಈ ಸೂರ್ಯಾಸ್ತ ಸೂರ್ಯೋದಯ ಹೀರೋ ಕ್ಯಾರೆಕ್ಟರ್ ನೀವೇ ಅದ್ರಲ್ಲಿ ನಾಯಕ
ಇಲ್ಲ, ಸೂರ್ಯಾಸ್ತದಿಂದ ಸೂರ್ಯೋದಯವರಿಗೆ ಕಿಶೋರು ಆ ಪಾತ್ರ ಮಾಡಿದ್ದು, ನಾನು ಕೂಡ ಅದು ಒಂದು ಪಾತ್ರ ಮಾಡಿದ್ದೆ ಅದರಲ್ಲಿ.
ರಾಜನ ಕ್ಯಾರೆಕ್ಟರ್ ಬರುತ್ತೆ.
ರಾಜನ್ ಕ್ಯಾರೆಕ್ಟರ್ಸ್ ಕಿಶೋರ್ ಮಾಡಿದ್ದು.
ಓಕೆ. <laughs>
ಸೇತು ಮಾಧವನ ಸಲ್ಲಾಪ ಅನ್ನೋದು 2 person show ಅದು.
ಹಾಂ ಹಾಂ,
ಅದರಲ್ಲಿ ನಂದೇ ಸೇತು ಮಾಧವ ಅದು ಒಂದು, ಮತ್ತು ಅವ್ರು ಇನ್ನೊಬ್ಬರು ಜಗದೀಶ್ ಅವರು ಅದರಲ್ಲಿ ಇನ್ನೊಂದು ಕ್ಯಾರೆಕ್ಟರ್ ಮಾಡಿದ್ದು, ಅದು ಕೂಡ ಚೆನ್ನಾಗಿ.
ಓಕೆ.